ಆತ್ಮೀಯ ಸ್ನೇಹಿತರೆ, JSS Spardha career academy YouTube channel ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಅವಧಿಯಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳ ನೇಮಕಾತಿಗೆ ಸಂಬಂಧಿಸಿದಂತೆ ಪ್ರಮುಖ ಇಂಪಾರ್ಟೆಂಟ್ ಆದಂತಹ ಕಂಪ್ಯೂಟರ್ ಪ್ರಶ್ನೆ ಉತ್ತರಗಳನ್ನು ವಿತ್ ಎಕ್ಸ್ಪ್ಲೇನ್ ಒಂದಿಗೆ ನಾವು ಇವತ್ತು ಅಧ್ಯಯನ ಮಾಡೋಣ. ಇಲ್ಲಿರುವಂತಹ ಎಲ್ಲಾ ಪ್ರಶ್ನೆ ಉತ್ತರಗಳು ಮುಂಬರುತ್ತಿರುವಂತಹ PDO, HSTR ಮತ್ತು KPSC ನಡೆಸುತ್ತಿರುವಂತಹ ನಾನ್ ಟೆಕ್ನಿಕಲ್ ಪರೀಕ್ಷೆಗೆ ಬಹಳ ಉಪಯುಕ್ತವಾಗುವಂತ ಮೋಸ್ಟ್ ಇಂಪಾರ್ಟೆಂಟ್ ಆದಂತಹ ಪ್ರಶ್ನೆಗಳದಾವ. ನಾನು JS Somnal ಆಗಿದ್ದು ಗೌರ್ಮೆಂಟ್ GPT government ಶಾಲಾ ಶಿಕ್ಷಕನಾಗಿ ಏನಪ್ಪಾ ಅಂದ್ರ HPS Kaudimati ಸ್ಕೂಲ್ನಲ್ಲಿ ಶಾಲಾ ಶಿಕ್ಷಕನಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದೀನಿ. ಇವತ್ತು ಒಂದನೇ ಪ್ರಶ್ನೆ ನೋಡಿದ್ರ ಅಬಕಾಸ್ ಇದೊಂದು ಎ ಕಂಪ್ಯೂಟಿಂಗ್ ಡಿವೈಸ್ ಲೆಕ್ಕ ಸಾಧನ, ಬಿ ಶೇಖರಣಾ ಡಿವೈಸ್, ಸಿ ಆಪ್ಷನ್ ನಿರ್ಗತ ಡಿವೈಸ್ ಅಂದ್ರ ಔಟ್ಪುಟ್ ಸಾಧನ, ಡಿ ಆಪ್ಷನ್ ಸ್ವೀಕಾರ ಡಿವೈಸ್ ಅಂದ್ರ ಇನ್ಪುಟ್ ಸಾಧನ. ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂದ್ರ ಎ ಆಪ್ಷನ್ ಇದೆಯಲ್ಲ, ಇದು ಏನಪ್ಪಾ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತದ. ಇಲ್ಲಿ ಅಬಕಾಸ್ ಅನ್ನೋದು ಏನಪ್ಪಾ ಅಂದ್ರ ಒಂದು ಲೆಕ್ಕ ಸಾಧನ ಅಥವಾ ಕಂಪ್ಯೂಟಿಂಗ್ ಡಿವೈಸ್ ಏನಪ್ಪಾ ಅಂದ್ರ ಆಗ್ಯದ. ಇದಕ್ಕೆ ಸಂಬಂಧಿಸಿದಂತ ಇನ್ನಷ್ಟು ವಿವರಣೆ ನಾವು ನೋಡೋದಾದ್ರ ಇದು ಏನಪ್ಪಾ ಅಂದ್ರ ಪ್ರಪ್ರಥಮ ಬಾರಿಗೆ ಪರಿಚಯವಾದಂತ ಒಂದು ಲೆಕ್ಕ ಸಾಧನವಾಗ್ಯದ. ಪ್ರಪ್ರಥಮ ಬಾರಿಗೆ ಪರಿಚಯ ಮಾಡಿದಂತ ಲೆಕ್ಕ ಸಾಧನ ಯಾವ್ದಂದ್ರ ಅಬಕಾಸ್ ಆಗ್ತದೆ. ಯಾವ್ದಾಗ್ತದ? ಅಬಕಾಸ್ ಆಗ್ತದ. ಇದನ್ನು ಚೀನಾದವ್ರು ಏನ್ ಮಾಡಿದ್ರಪ್ಪ ಅಂದ್ರ ಕ್ರಿಶಕ 600ರಲ್ಲಿ, ಸಾರಿ ಇದು ಕ್ರಿಸ್ತ ಶಕ ಪೂರ್ವ ಅಲ್ಲ, ಕ್ರಿಶಕ 600ರಲ್ಲಿ ಏನ್ ಮಾಡಿದ್ರಪ್ಪ ಅಂದ್ರೆ ಇದನ್ನ ಸಂಶೋಧನೆ ಮಾಡಿದ್ರು. ನೋಡ್ರಿ, ಅಬಕಾಸ್ ಅನ್ನ ಯಾರು ಸಂಶೋಧನೆ ಮಾಡಿದ್ರಪ್ಪ ಅಂದ್ರ ಚೀನಾದವರು ಇದನ್ನ ಸಂಶೋಧನೆ ಮಾಡಿದ್ರು. ಇದು ಏನಪ್ಪಾ ಅಂದ್ರ ಆಯತ ಆಕಾರದಲ್ಲಿ ಇರ್ತದೆ. ಯಾವ ಆಕಾರದಲ್ಲಿ ಇರ್ತದೆ ಇದು? ಇಲ್ಲಿ ಮೇಲೆ ಚಿತ್ರ ನೋಡ್ರೆ ಗೊತ್ತಾಗ್ಬಿಡ್ತದೆ ನಿಮಗ ಯಾವ ಆಕಾರದೊಳಗದಪ್ಪ ಅಂದ್ರ ಆಯತ ಆಕಾರದೊಳಗದು ಇರ್ತದ. ಇದರಲ್ಲಿ ಒಟ್ಟಾರೆ ಏನಪ್ಪಾ ಅಂದ್ರ 10 ಸರಳಗಳು ಇರ್ತವೆ. ಎಷ್ಟು ಇರ್ತವ? 10 ಸರಳ ಇರ್ತವ. ನೆಕ್ಸ್ಟ್ 10 ಮನಿಗಳು ಇರ್ತವೆ. ಎಷ್ಟು ಇರ್ತಾವ ಅಂದಾಗ 10 ಮನಿಗಳು ಏನಪ್ಪಾ ಅಂದ್ರ ಸಾಮಾನ್ಯವಾಗಿ ಏನಪ್ಪಾ ಅಂದ್ರ ಕಂಡು ಬರ್ತದ. ಈ ಅಬಕಾಸ್ಲಿಂದ ನಮಗ್ ಏನು ಉಪಯೋಗ ಆಗ್ತದಪ್ಪ ಅಂದ್ರ ಗುಣಾಕಾರ, ಭಾಗಾಕಾರ, ಸಂಕಲನ, ವ್ಯವಕಲನ ಮಾಡೋದಕ್ಕೆ ಏನಪ್ಪಾ ಅಂದ್ರ ಇದು ಏನಪ್ಪಾ ಅಂದ್ರ ಮೊದಲು ಬಾರಿಗೆ ಉಪಯೋಗಿಸಿದಂತ ಒಂದ್ ಏನಪ್ಪಾ ಅಂದ್ರ ಲೆಕ್ಕ ಸಾಧನವಾಗಿದೆ. ಇಲ್ಲಿ ಬಳಸ್ತಿರುವಂತ ಸಂಖ್ಯೆ ಯಾವ್ದಿತ್ತಪ್ಪ ಅಂದ್ರ ದಶಮಾನ ಸಂಖ್ಯಾ ಪದ್ಧತಿ ಇತ್ತು. ಇದು ಏನಿತ್ತಿದು ದಶಮಾನ ಸಂಖ್ಯಾ ಪದ್ಧತಿಯನ್ನ ಏನ್ ಮಾಡ್ತಿದ್ರಪ್ಪ ಅಂದ್ರ ಅಬಕಾಸ್ನಲ್ಲಿ ಬಳಕೆ ಮಾಡ್ತಿದ್ರು. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಎರಡನೇ ಪ್ರಶ್ನೆ, ಕಂಪ್ಯೂಟರ್ ಲಕ್ಷಣ ಯಾವುದು ಅಲ್ಲ? ಎ ಆಪ್ಷನ್ ವೇಗ, ಬಿ ಆಪ್ಷನ್ ಖಚಿತತೆ, ಸಿ ಆಪ್ಷನ್ ಶೇಖರಣಾ ಸಾಮರ್ಥ್ಯ, ಡಿ ಆಪ್ಷನ್ ಐಕು. ಇಲ್ಲಿ ಕೊಟ್ಟಂತ 4 ಆಪ್ಷನ್ಸ್ ಗಳಲ್ಲಿ ಯಾವುದು ಕಂಪ್ಯೂಟರ್ ಲಕ್ಷಣ ಅಲ್ಲ ಅಂತ ನಮ್ಮ ಪ್ರಶ್ನೆ ಕೇಳಿದನ. ಇಲ್ಲಿ ಡಿ ಆಪ್ಷನ್ ಅನ್ನೋದು ಏನೈತಲ್ಲ, ಇದು ಏನಪ್ಪಾ ಅಂದ್ರ ಕಂಪ್ಯೂಟರ್ ಲಕ್ಷಣ ಅಲ್ಲ. ಕಂಪ್ಯೂಟರ್ ಏನಿಲ್ಲಪ್ಪ ಅಂದ್ರ IQ ಇಲ್ಲ, ಅಂದ್ರ ತನ್ನದಾದ ಸ್ವಂತ ಬುದ್ಧಿ ಸಾಮರ್ಥ್ಯ ಅನ್ನೋದು ಏನಪ್ಪಾ ಅಂದ್ರ ಕಂಪ್ಯೂಟರ್ ಇಲ್ಲ. ಇಲ್ಲಿ ಕಂಪ್ಯೂಟರ್ ಲಕ್ಷಣಗಳ ಕೊಟ್ಟಿದ್ದಾನ. ಒಂದೇದು ಸ್ಟೋರೇಜ್ ಕೊಟ್ಟಿದ್ದಾನ. ಇಲ್ಲಿ ನೋಡ್ರಿ, ಈ ಸರ್ಕಲ್ ಅನ್ನು ನೋಡಿದ್ರಂದ್ರ ಇದು ಏನಾಗ್ತದಪ್ಪ ಅಂದ್ರ ಕಂಪ್ಯೂಟರ್ ಲಕ್ಷಣಗಳನ್ನ ಏನಪ್ಪಾ ಅಂದ್ರ ಸೂಚಿಸ್ತದ. ಮೊದಲು ಕಂಪ್ಯೂಟರ್ ಏನಪ್ಪಾ ಅಂದ್ರ ಸ್ಟೋರೇಜ್ ಅದ, ಅದಕ್ಕೆ ಏನಪ್ಪಾ ಅಂದ್ರ ಸ್ಪೀಡ್ ಅದ, ಅಕ್ಯುರಸಿ ಅದ, ನೆಕ್ಸ್ಟ್ ಡಿಲಿಜೆನ್ಸಿ ಅದ, ವರ್ಸಾಲಿಟಿ ಅದ, ಮತ್ತೆ ರಿಮೆಂಬರಿಂಗ್ ಪವರ್ ಅದ, ನೋ IQ ಅಂತ ಕೊಟ್ಟಿದ ನೋಡ್ರಿ. ಹಾಗಾಗಿ ಇದು ಏನಪ್ಪಾ ಅಂದ್ರ ಕಂಪ್ಯೂಟರ್ನ ಲಕ್ಷಣ ಅಲ್ಲ. ನೆಕ್ಸ್ಟ್ ಏನಪ್ಪಾ ಅಂದ್ರ ನೋ ಫೀಲಿಂಗ್. ಕಂಪ್ಯೂಟರ್ ನಲ್ಲಿ ಯಾವುದೇ ರೀತಿ ನಮಗೆ ಏನ್ ಮಾಡಂಗಿಲ್ಲ ಅಂದ್ರ ಫೀಲಿಂಗ್ಸ್ ಗಳು ಕಂಡು ಬರಲ್ಲ. ಇವೆಲ್ಲವೂ ಏನಪ್ಪಾ ಅಂದ್ರ ಕಂಪ್ಯೂಟರ್ ಏನಪ್ಪಾ ಅಂದ್ರ ಲಕ್ಷಣಗಳು ಆಗ್ಯಾವ. ಇನ್ನ IQ ಸಂಬಂಧಪಟ್ಟಂತೆ ನಾವು ನೋಡೋದಾದ್ರ ಕಂಪ್ಯೂಟರ್ ಸಿಸ್ಟಮ್ ತನ್ನದಾದ IQ ಹೊಂದಿಲ್ಲ. ಏನ್ ಹೊಂದಿಲ್ಲ ಇದು? ತನ್ನದಾದ IQ ಹೊಂದಿಲ್ಲ. ಆದರೆ ಪ್ರೋಗ್ರಾಮ್ ನಾವು ಏನು ಮಾಡ್ತೀವಲ್ಲ ಅದನ್ನ ಮಾತ್ರ ಅದು ಏನ್ ಮಾಡ್ತದಪ್ಪ ಅಂದ್ರ ಕೆಲಸ ಮಾಡ್ತದ. ಆದ್ರ ತನ್ನದಾದಂತ ಸ್ವಂತ ನಿರ್ಧಾರಗಳನ್ನ ಏನಪ್ಪಾ ಅಂದ್ರ ಕಂಪ್ಯೂಟರ್ ತೆಗೆದುಕೊಳ್ಳೋದಕ್ಕ ಸಾಧ್ಯವಿಲ್ಲ. ಕೆಲವೊಮ್ಮೆ ಅನಿಸ್ತದ, ಸರ ರೋಬೋಟ್ ತನ್ನ ತಾನೇ ವಿಚಾರ ಮಾಡ್ಕೊಂತಾನೆ ಕೆಲಸ ಮಾಡ್ತದಲ್ಲ ಅಂತ ನಿಮಗ್ ಕೇಳ್ಬೋದು. ಯಾಕಂದ್ರ ರೋಬೋಟಿಗೆ ಏನ್ ಮಾಡಿರ್ತಾರಪ್ಪ ಅಂದ್ರ ಮೊದಲೇ ಆ ರೀತಿಯಾಗಿ ಪ್ರೋಗ್ರಾಮ್ ಅನ್ನು ಸೆಟ್ ಮಾಡಿರ್ತಾರ. ಆದ್ರ ಅದಕ್ಕ ತನ್ನದೇ ಆದ ರೀತಿಯಲ್ಲಿ ಚಿಂತನೆ ಮಾಡಿಗೇಶಿ ಮಾನವಂತರ ನಾವ್ ಹೆಂಗ ಮನುಷ್ಯರ ಚಿಂತನೆ ಮಾಡ್ತೀವಲ್ಲ ಆ ತರ ಚಿಂತನೆ ಮಾಡಿಗೇಶಿ ಅದು ಏನ್ ಮಾಡಂಗಿಲ್ಲ ಅಂದ್ರ ಕೆಲಸ ಕಾರ್ಯಗಳನ್ನು ಮಾಡುವುದಿಲ್ಲ. ಅದಕ್ಕೆ ಏನ್ ಪ್ರೋಗ್ರಾಮ್ ಮಾಡಿರ್ತಾರಲ್ಲ ಅದು ಮಾತ್ರ ಏನಾಗಿರ್ತದಪ್ಪ ಅಂದ್ರ ಕೆಲಸವನ್ನ ಮಾಡ್ತದ. ನೋಡ್ರಿ, ಕಂಪ್ಯೂಟರ್ ಯಾವಾಗ್ಲೂ ಏನಪ್ಪಾ ಅಂದ್ರ ಶ್ರದ್ಧೆಯಿಂದ ಅದು ಏನ್ ಮಾಡ್ತದಪ್ಪ ಅಂದ್ರ ಕೆಲಸ ಮಾಡ್ತದ. ಅದಕ್ಕೆ ಯಾವುದೇ ರೀತಿ ಆಯಾಸ ಅನ್ನೋದಾಗಂಗಿಲ್ಲ. ಅದು ಏನ್ ಮಾಡಂಗಿಲ್ಲ ಅಂದ್ರ ಗೊಣಗುದಿಲ್ಲ. ಅಂದ್ರ ಕೆಲಸದ ಬಗ್ಗೆ ಏನ್ ಮಾಡಂಗಿಲ್ಲ ಅಂದ್ರ ಹೀಯಾಳಿಕೆ ಮಾತುಗಳನ್ನ ಆಡಲ್ಲ. ನಾವು ಅದು ಚಾರ್ಜ್ ಇರೋ ತನಕ ಅಂದ್ರ ಒಂದು ರೋಬೋಟ್ ಐತಿ, ಇಲ್ಲಿ ಏನದ ಇಲ್ಲೊಂದು ರೋಬೋಟ್ ಅದ. ಆ ರೋಬೋಟಿಗೆ ನಾವು ಚಾರ್ಜ್ ಮಾಡಿಗೆಶಿ ಅದನ್ನ ಕೆಲಸ ಮಾಡಾಕ್ ಹಚ್ಚಿದ್ವು ಅಂದ್ರ ಅದು ಎಲ್ಲಿ ತನಕ ಕೆಲಸ ಮಾಡ್ತದಪ್ಪ ಅಂದ್ರ ಅದರಲ್ಲಿರುವ ಪವರ್ ಕಡಿಮೆ ಆಗೋ ತನಕ ಏನಪ್ಪಾ ಅಂದ್ರ ಅದು ತನ್ನ ಕೆಲಸವನ್ನ ನಿರಂತರವಾಗಿ ಮಾಡ್ತದ. ಹಾಗಾಗಿ ಅದು ಏನಾಗಿರ್ತದ, ಶ್ರದ್ಧೆಯಿಂದ ಕೆಲಸ ಮಾಡ್ತದ. ಅಲ್ಲಿ ಯಾವುದೇ ದೋಷಗಳಾಗಿರ್ಬೋದು, ಫೀಲಿಂಗ್ಸ್ ಗಳು ಏನ್ ಮಾಡ್ತವಪ್ಪ ಅಂದ್ರ ಕಂಪ್ಯೂಟರ್ ನಮಗ ಕಂಡು ಬರೋದಿಲ್ಲ. ನೆಕ್ಸ್ಟ್ ಕಂಪ್ಯೂಟರ್ ನಲ್ಲಿ ನಿಖರತೆ ಹೆಚ್ಚಿರ್ತದ. ಕಂಪ್ಯೂಟರ್ ನಲ್ಲಿ ಏನಿರ್ತದ ಅಂದ್ರ ನಿಖರತೆ ಹೆಚ್ಚಿರ್ತದ. ನಾವೇನ್ ಇನ್ಪುಟ್ ಮಾಡ್ತೀವಲ್ಲ ಅಷ್ಟೇ ನಿಶ್ಚಿತವಾಗಿ ಖಚಿತವಾಗಿ ಏನ್ ಮಾಡ್ತದಪ್ಪ ಅಂದ್ರ ಔಟ್ಪುಟ್ ಅನ್ನ ಮಾಡ್ತದ. ನೆಕ್ಸ್ಟ್ ಇನ್ನ ತಾರ್ಕಿಕ ಹಂತಗಳನ್ನ ನೋಡಿದಾಗ ಕಂಪ್ಯೂಟರ್ ಬೇಕಾದಂತ ಸಮಸ್ಯೆ ಕೊಡ್ರಿ, ಬೇಕಾದಂತ ಕೆಲಸ ಕೊಡ್ರಿ, ಅದು ಎಲ್ಲವೂ ಏನ್ ಮಾಡ್ತದಪ್ಪ ಅಂದ್ರ ಆ ಕೆಲಸವನ್ನು ಸಂಪೂರ್ಣವಾಗಿ ನಿಖರತೆಯೊಂದಿಗೆ ಕರೆಕ್ಟ್ ಆಗಿ ಏನ್ ಮಾಡ್ತದಪ್ಪ ನಮ್ಗ ಫಲಿತಾಂಶನು ಕೊಡ್ತದ. ಹಾಗಾಗಿ ಕಂಪ್ಯೂಟರ್ ನಲ್ಲಿ ಏನಪ್ಪಾ ಅಂದ್ರ ಒಂದು ಬಹುಮುಖ ಸಾಧನವಾಗ್ಯದ. ಈ ಕಂಪ್ಯೂಟರ್ ಅನ್ನೋದು ಏನಾಗ್ಯದಪ್ಪ ಅಂದ್ರ ಒಂದು ಬಹುಮುಖ ಸಾಧನವಾಗ್ಯದ.
ನೆಕ್ಸ್ಟ್ ನೋಡ್ರಿ, ಮೂರನೇ ಪ್ರಶ್ನೆ, ಎಡಿ ಶಾಕ್ ವಿಸ್ತೃತ ರೂಪವೇನು? A option electronic delay storage automatic calculator, B option electric delay storage automatic calculator, C option electronic device storage automatic calculator, D option electronic discrete storage automatic calculator. ಇಲ್ಲಿ ಎಡಿ ಶಾಕ್ ಅನ್ನೋದೇನಪ್ಪಾ ಅಂದ್ರ ಆಲ್ರೆಡಿ ಪ್ರಶ್ನೆ ಕೇಳೋಣ, ಬಹಳ ಇಂಪಾರ್ಟೆಂಟ್ ಆದಂತ ಪ್ರಶ್ನೆ ನೋಡ್ರಿ. ಮುಂದೆ ಏನಪ್ಪಾ ಅಂದ್ರ ಗ್ರಾಮ ಆಡಳಿತ ಅಧಿಕಾರಿ ಕೇಳುತ್ತಿರುವಂತ ಸಂಭವನೀಯತೆ ಐತಿ. ಇಲ್ಲಿ ಎಡಿ ಶಾಕ್ ವಿಸ್ತೃತ ರೂಪ ಏನಪ್ಪಾ ಅಂದ್ರ ಎ ಆಪ್ಷನ್ ಇದೆಲ್ಲ, ಇದು ಏನಪ್ಪಾ ಅಂದ್ರ ರೈಟ್ ಆನ್ಸರ್ ಆಗ್ತದ. ಇಲ್ಲಿ electronic delay storage automatic calculator ಅನ್ನೋದು ಏನಪ್ಪಾ ಅಂದ್ರೆ ಇದು ರೈಟ್ ಆನ್ಸರ್ ಆಗ್ತದೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಮಾಹಿತಿಯನ್ನು ನೋಡೋದಾದ್ರ, ಹೆಚ್ಚಿಗೆ ವಿವರಣೆಯನ್ನು ನೋಡೋದಾದ್ರ, electronic delay storage automatic calculator ಅನ್ನೋದು ಇದು ಮೂಲತಃ ಇದನ್ನ ಯಾರು ರೆಡಿ ಮಾಡಿದ್ರಪ್ಪ ಅಂದ್ರ ಕೇಂಬ್ರಿಡ್ಜ್ ವಿಶ್ವವಿದ್ಯಾನಿಲಯದ ಗಣಿತ ಪ್ರಯೋಗಾಲಯದ ನೋಡ್ರಿ, ಸಾರಿ ಇದೇ ಮೂವತ್ತಿ ನೋಡ್ರಿ, electronic delay storage automatic calculator ಅನ್ನು ಮೂಲತಃ ಕೇಂಬ್ರಿಡ್ಜ್ ವಿಶ್ವವಿದ್ಯಾನಿಲಯದ ಗಣಿತ ಪ್ರಯೋಗಾಲಯದಲ್ಲಿ ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ದಿವಂಗತ ಪ್ರೊಫೆಸರ್ ಸರ್ ಮಾರಿಸ್ ವಿಲ್ಕ್ಸ್ ನೇತೃತ್ವದಲ್ಲಿ ಏನಪ್ಪ ಬಂದ್ರ ಇದು ಎಡಿ ಶಾಕ್ ಏನಪ್ಪಾ ಅಂದ್ರ ತಯಾರು ಮಾಡಾಯ್ತು. ಇದು ತನ್ನ ಮೊದಲ ಕಾರ್ಯಕ್ರಮವನ್ನು ಯಾವಾಗ ನೀಡಿತಪ್ಪ ಅಂದ್ರ ಮೇ 6, 1949ರ ಏನಪ್ಪಾ ಅಂದ್ರ ತನ್ನ ಮೊದಲ ಕಾರ್ಯಕ್ರಮ ಇದು ನಡೆಸಿತು. ನೆಕ್ಸ್ಟ್ ಇದಕ್ಕೆ ಸಂಬಂಧಿಸಿದ ಇನ್ನೊಂದಿಷ್ಟು ನಾವು ವಿಸ್ತೃತ ರೂಪವನ್ನು ನೋಡುವುದಾದ್ರ ಎನಿ ಯಾಕ್ ಅಂತ ಬರ್ತದ. ಏನ್ ಬರ್ತದ? ಎನಿ ಯಾಕ್ ಅಂತ ಬರ್ತದ. ಇದು ಏನಪ್ಪಾ ಅಂದ್ರ ಇದರ ವಿಸ್ತೃತ ರೂಪ ಏನಂದ್ರ electronic numerical integrator and computer ಅಂತ. ಇದು ಮೋಸ್ಟ್ ಇಂಪಾರ್ಟೆಂಟ್. ಇವು ಏನ್ ಮಾಡ್ರಿ, ಅಬ್ರಿಗೇಷನ್ಸ್ ಏನ್ ಅದಾವಲ್ಲ ಇವುಗಳನ್ನ ನೀವು ನೆನಪಿಟ್ಕೋಬೇಕು. ಯಾಕಂದ್ರ ಇವು ಕೊಟ್ಟಂತ ನಾಲ್ಕು, ಇಲ್ಲಿ ನಾಲ್ಕು ಕೊಟ್ಟಿದ್ನಿ, ಈ ನಾಲ್ಕರಾಗ ಒಂದ್ ಏನಪ್ಪಾ ಅಂದ್ರ ನಿಮಗ ಕಂಪಲ್ಸರಿ ಆಗಿ ಕೇಳುತ್ತಿರುವಂತ ಸಂಭವನೀಯತೆ ಐತಿ. ನೆಕ್ಸ್ಟ್ ಎಡಿ ವ್ಯಾಕ್ ಅನ್ನೋದು ಏನಪ್ಪಾ ಅಂದ್ರ electronic discrete variable automatic computer ಅಂತ. ನೆಕ್ಸ್ಟ್ ಕೊನೆಯದು ಯುನಿಯಾಕ್ ಅಂದ್ರ ಯೂನಿವರ್ಸಲ್ ಆಟೋಮೆಟಿಕ್ ಕಂಪ್ಯೂಟರ್ ಅಂತ. ಇದು ಮೋಸ್ಟ್ ಇಂಪಾರ್ಟೆಂಟ್. ಈ ನಾಲ್ಕು ಅಬ್ರಿಗೇಷನ್ ಏನದಲ್ಲ ಇವುಗಳನ್ನ ಏನ್ ಮಾಡಿದ್ರೆ ನೀವು ನೆನಪಿಟ್ಕೋರಿ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ನಾಲ್ಕನೇ ಪ್ರಶ್ನೆ OMR ಎಂದರೆ A option optical marker reader, B option optical main reader, C option official mark reader, D option optical meta reader. ಅಲ್ಲಿ OMR ಅಂದ್ರೆ ಏನಪ್ಪಾ ಅಂದ್ರ, OMR ಅಂದ್ರೆ ಏನಪ್ಪಾ ಅಂದ್ರ ಎ ಆಪ್ಷನ್ ಇದೆಯಲ್ಲ ಇದು ರೈಟ್ ಆನ್ಸರ್ ಆಗ್ತದ, ಆಪ್ಟಿಕಲ್ ಮಾರ್ಕರ್ ರೀಡರ್. ಇದಕ್ಕೆ ಏನಪ್ಪಾ ಅಂದ್ರ ಆಪ್ಟಿಕಲ್ ಮಾರ್ಕ್ ರೆಕಗ್ನೈಸೇಷನ್ ಅಂತಾನು ಸಹ ಏನ್ ಮಾಡ್ತಾರಪ್ಪ ಅಂದ್ರ ಕರೀತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ವಿವರಣೆಯನ್ನು ನೋಡಿದರ ಈ OMR ಏನಪ್ಪಾ ಅಂದ್ರ optical mark recognition, optical mark reading ಅಂತನೂ ಸಹ ಏನ್ ಮಾಡ್ತಾರಪ್ಪ ಅಂದ್ರ ಕರೀತಾರೆ.
ಇದು ಯಾವ ರೀತಿಯಾಗಿ ಕೆಲಸ ಮಾಡ್ತದ ಅಂದ್ರ, ನಾವು ನೀವು ಏನ್ ಸ್ಪರ್ಧಾತ್ಮಕ ಪರೀಕ್ಷೆಗೆ ಏನಪ್ಪಾ ಅಂದ್ರ ಮಲ್ಟಿಪಲ್ ಚೂಸ್ questions ಗಳು ಇರ್ತಾವ. ಯಾವ ಕ್ವಶನ್ಸ್ ಇರ್ತಾವ? ಮಲ್ಟಿಪಲ್ ಚೂಸ್ questions ಗಳು ಇರ್ತಾವ. ಅಲ್ಲಿ ನಿಂಗೆ OMR sheet ತೊಗೊಂಡಿರ್ತೇವಲ್ಲ, ಅದನ್ನ ಏನ್ ಎದಾಗ ಚೆಕ್ ಮಾಡ್ತಾರಪ್ಪ ಅಂದ್ರ ಈ OMR ಇಲ್ಲಿ ಏನ್ ಮಿಷನ್ ಅದಲ್ಲ, ಈ ರೀತಿ ಏನಪ್ಪಾ ಅಂದ್ರೆ ಇದನ್ನ ಕೆಲಸ ಇದು ಮಾಡ್ತದ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಐದನೇ ಪ್ರಶ್ನೆ, ಜಾಯ್ಸ್ಟಿಕ್ ಡ್ಯಾಶ್ ಡಿವೈಸ್ ಆಗಿದೆ. A option pointing, B option scanning, C option gaming, D option ಯಾವುದು ಅಲ್ಲ. ಇಲ್ಲಿ ಜಾಯ್ಸ್ಟಿಕ್ ಅನ್ನೋಕೆ ಸರಿಯಾದ ಉತ್ತರ ಏನಾಗ್ತದಪ್ಪ ಅಂದ್ರ ಗೇಮಿಂಗ್ ಆಗ್ತದ. ಈ ಜಾಯ್ಸ್ಟಿಕ್ ಅನ್ನೋದು ಏನಪ್ಪಾ ಅಂದ್ರ ಯಾವ ಆಟಕ್ಕೆ ಯಾವ ಸಂಬಂಧಪಟ್ಟದಪ್ಪ ಅಂದ್ರ ಅದು ಗೇಮಿಗೆ ಸಂಬಂಧಪಟ್ಟಿರುವಂತದ್ದಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ವಿವರಣೆಯನ್ನು ನೋಡೋದಾದ್ರ, ಕಂಪ್ಯೂಟರ್ ಆಟಗಳು ಮತ್ತು ಸಹಾಯಕ ತಂತ್ರಜ್ಞಾನದಲ್ಲಿ ಕರ್ಸರ್ ನಿಯಂತ್ರಣಕವಾಗಿ ಜಾಯ್ಸ್ಟಿಕ್ ಅನ್ನು ಬಳಸಲಾಗುತ್ತದೆ. ನೋಡ್ರಿ, ಕಂಪ್ಯೂಟರ್ ಒಳಗೆ ಯಾವ್ದಾದ್ರು ಒಂದು ಗೇಮ್ ಅನ್ನು ಆಡ್ಬೇಕಾಗಿತ್ತಂದ್ರ ಅಲ್ಲಿ ನಾವು ಈ ಜಾಯ್ಸ್ಟಿಕ್ ಅನ್ನೋದು ಯಾವ ತರವಾಗಿ ಬಳಕೆ ಮಾಡ್ತೀವಪ್ಪ ಅಂದ್ರ ಕರ್ಸರ್ ಆಗಿ ಏನಪ್ಪಾ ಅಂದ್ರ ಬಳಕೆ ಮಾಡ್ತಾರೆ. ಈ ಮೇಲೆ ಇಮೇಜ್ ನೋಡ್ರೆ ಗೊತ್ತಾಗ್ಬಿಡ್ತೈತಿ. ನಾವ್ ಯಾವ್ದಾದ್ರು ಒಂದು ಕಂಪ್ಯೂಟರ್ ಅಲ್ಲಿ ಗೇಮ್ ಆಡ್ತಿರುವಾಗ ಅದನ್ನ ಏನ್ ಮಾಡ್ತೀವಪ್ಪ ಅಂದ್ರ ಈ ಕರ್ಸರ್ ತರ ಏನಪ್ಪಾ ಅಂದ್ರ ಇದನ್ನ ನಾವು ಬಳಕೆ ಮಾಡ್ತೀವಿ. ಈ ಜಾಯ್ಸ್ಟಿಕ್ ಎಂಬುದು ಒಂದು ಪಾಯಿಂಟಿಂಗ್ ಸಾಧನವಾಗಿದ್ದು ಪರಿಧಿ ಮೇಲೆ ವಸ್ತುವನ್ನು ಯಾವುದೇ ದಿಕ್ಕಿನಲ್ಲಿ ಚಲಿಸಲು ಬಳಸಲಾಗುತ್ತದೆ. ನೋಡ್ರಿ, ನಾವೊಂದು ಗೇಮ್ ಅನ್ನ ಆಟ ಈಗ ಕಾರಿನ ಗೇಮ್ ಅನ್ನ ಆಟ ಆಡ್ತಿರ್ತೀನಿ. ಆ ಗೇಮ್ ಅನ್ನ ಆಟ ಆಡ್ತಿರುವಾಗ ನನಗೆ ಯಾವ ಕಡೆ ಬೇಕು ಆ ಕಡೆ ಅದನ್ನ ಒಳಸಾಡ್ಬೇಕಾಗಿತ್ತಂದ್ರ ಇಲ್ಲಿ ಏನದಲ್ಲ ಜಾಯ್ಸ್ಟಿಕ್ ಏನದಲ್ಲ ಅದನ್ನ ಏನ್ ಮಾಡ್ಬೋದಂದ್ರ ಕೈ ಹಿಡಿದು ನಾವು ಯಾವ ಕಡೆ ಒಳತೀವಲ್ಲ ಆ ಕಡೆ ಒಳಸಾಡಿದ್ವಿ ಅಂದ್ರೆ ಏನಾಗ್ತದ ಅಂದ್ರ ಅದು ತನ್ನ ಕೆಲಸವನ್ನ ಅದು ಮಾಡ್ತದ. ಯಾವ ದಿಕ್ಕಿಗೆ ಬಳಸಿರ್ತಲ್ಲ ಆ ದಿಕ್ಕಿನ ಕಡೆ ಏನಪ್ಪಾ ಅಂದ್ರ ಅದು ಸಾಕ್ತದ. ಇದು ಒಂದು ಮತ್ತು ಎರಡು ಗುಂಡುಗಳೊಂದಿಗೆ ತಳದಲ್ಲಿ ಜೋಡಿಸಲಾದ ಲಂಬವಾದ ರಾಡ್. ಇದೊಂದು ಯಾವ ರೀತಿಯಾಗಿ ಇರ್ತದಪ್ಪ ಅಂದ್ರ ಈ ರಾಡ್ ಲಂಬವಾಗಿರ್ತದ. ಏನಾಗಿರ್ತದ? ಲಂಬವಾಗಿರ್ತದ. ಈ ಜಾಯ್ಸ್ಟಿಕ್ ಅನ್ನೋದು ಏನಪ್ಪಾ ಅಂದ್ರ ಇನ್ಪುಟ್ ಸಾಧನವಾಗಿದೆ. ಇದು ಮೋಸ್ಟ್ ಇಂಪಾರ್ಟೆಂಟ್, ಇದನ್ನ ನೆನಪಿಟ್ಟುಕೋರಿ. ಇಲ್ಲಿ ಈ ವಿಷಯದೊಳಗೆ ಎರಡು ಪಾಯಿಂಟ್ ನೆನಪಿಟ್ಕೋಬೇಕು. ಈ ಜಾಯ್ಸ್ಟಿಕ್ ಅನ್ನ ಎಲ್ಲಿ ಬಳಕೆ ಮಾಡ್ತಾರಪ್ಪ ಅಂದ್ರ ಆನ್ಲೈನ್ ಗೇಮಿಂಗ್ ಆಟ ಅಂದ್ರ ಕಂಪ್ಯೂಟರ್ ನಲ್ಲೇ ಗೇಮ್ ಅನ್ನ ಆಡೋದಕ್ಕೆ ಏನ್ ಮಾಡ್ತಾರಪ್ಪ ಅಂದ್ರ ಈ ಜಾಯ್ಸ್ಟಿಕ್ ಅನ್ನ ಬಳಕೆ ಮಾಡ್ತಾರ. ನೆಕ್ಸ್ಟ್ ಇನ್ನೊಂದ್ ಏನ್ ಮಾಡ್ಕೊಡ್ರಪ್ಪ ಅಂದ್ರ ಈ ಜಾಯ್ಸ್ಟಿಕ್ ಯಾವ ರೀತಿಯಾಗಿ ಕೆಲಸ ಮಾಡ್ತದಪ್ಪ ಅಂದ್ರ ಒಂದು ಇನ್ಪುಟ್ ಸಾಧನವಾಗಿ ಕೆಲಸ ಮಾಡ್ತದೆ. ಏನಾಗಿ ಕೆಲಸ ಮಾಡ್ತದಪ್ಪ ಅಂದ್ರ ಒಂದು ಇನ್ಪುಟ್ ಸಾಧನವಾಗಿ ಏನಪ್ಪಾ ಅಂದ್ರ ಅದು ಕೆಲಸ ಮಾಡ್ತದ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಆರನೇ ಪ್ರಶ್ನೆ. ಸ್ವಲ್ಪ ಇದು ಏನಪ್ಪಾ ಅಂದ್ರ ಟ್ವಿಸ್ಟ್ ಮಾಡಿ ಕ್ವಶನ್ ಅನ್ನು ಕೇಳಿದನ. 2 ಮೆಗಾ ಬೈಟ್ ಡ್ಯಾಶ್ ಗೆ ಸಮಾನವಾಗಿದೆ. A option 500 bytes, B option 1000 bytes, C option 2048 kilobytes, D option ಮೇಲಿನ ಯಾವುದು ಅಲ್ಲ. ನಿಮಗೆ ಏನು ಗೊತ್ತಿರ್ಬೇಕಪ್ಪ ಅಂದ್ರ ಇಲ್ಲಿ ಒಂದು ಬೈಟ್ ಅಂದ್ರೆ ಎಷ್ಟಂತ ಗೊತ್ತಿತ್ತಂದ್ರಪ್ಪ ಅಂದ್ರ ಸಾರಿ, 1 ಮೆಗಾಬೈಟ್ ಅಂದ್ರೆ ಎಷ್ಟಂತ ಗೊತ್ತಿತ್ತಪ್ಪ ಅಂದ್ರ ನೀವ್ ಏನ್ ಮಾಡ್ಬೋದಪ್ಪ ಅಂದ್ರೆ ಇಲ್ಲಿ ಈ ಪ್ರಶ್ನೆಗೆ ಆರಾಮಾಗಿ ಏನ್ ಮಾಡ್ಬೋದಪ್ಪ ಅಂದ್ರ ನೀವು ಉತ್ತರವನ್ನ ಮಾಡ್ಬೋದು. ನೋಡ್ರಿ, 1024 ಕಿಲೋ ಬೈಟ್ ಅಂತ ಸೇರಿದ್ರ ಅದು ಎಷ್ಟಾಗ್ತದಪ್ಪ ಅಂದ್ರ 1 ಮೆಗಾಬೈಟ್ ಆಗ್ತದ. ಇಲ್ಲಿ 2 ಮೆಗಾಬೈಟ್ ಅಷ್ಟಕ್ಕೆ ಸಮ ಆಗ್ತದಪ್ಪ ಅಂತ ಕೇಳಿದನ. ಅದನ್ನ ನೀವ್ ಏನ್ ಮಾಡ್ರಪ್ಪ ಅಂದ್ರ ಈ ತರ ಕುಣಿಸಿದ್ರ ಅದಕ್ಕೆ ಏನಾಗ್ತದಪ್ಪ ಅಂದ್ರ ಸಿ ಏನದಲ್ಲ ಇದು ರೈಟ್ ಆನ್ಸರ್ ಆಗ್ತದ. ಸಿ ಏನಾಗ್ತದಪ್ಪ ಅಂದ್ರೆ ಇದು ರೈಟ್ ಆನ್ಸರ್ ಆಗ್ತದ. ಇಲ್ಲಿ ನೋಡ್ರಿ, ಬೈಟಿಗೆ ಸಂಬಂಧಿಸಿದಂತೆ ಏನಪ್ಪಾ ಅಂದ್ರ ಒಂದು ಇಮೇಜ್ ಹಾಕಿದ್ದೀನಿ. ಅದನ್ನ ಏನ್ ಮಾಡ್ರಪ್ಪ ಅಂದ್ರೆ ನೀವು ಸ್ಕ್ರೀನ್ ಶಾಟ್ ತಗೊಳ್ರಿ. ಯಾಕಪ್ಪ ಅಂದ್ರ ನಿನ್ನೆ ಬೈಟಿಗೆ ಸಂಬಂಧಿಸಿದಂತೆ ಎಲ್ಲಾ ವಿವರಣೆ ಸಂಪೂರ್ಣವಾಗಿ ನಾನು ನೀಡಿದ್ದೀನಿ. ನಿನ್ನೆ ವಿಡಿಯೋ ನೋಡಿದ್ರಂದ್ರ ಅದ್ರೊಳಗೆ ನಿಮ್ಗೆ ಏನಾಗ್ತದಪ್ಪ ಅಂದ್ರ ಗೊತ್ತಾಗ್ತದ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಕಾರ್ಯನಿರ್ವಹಣಾ ಫಂಕ್ಷನ್ ಕೀಲಿಗಳೆಂದರೆ ಡ್ಯಾಶ್ ಆಗಿದೆ. ಎ ಆಪ್ಷನ್ ಸ್ಪೇಸ್ ಬಾರ್ ಕೀಲಿ, ಬಿ ಆಪ್ಷನ್ F1 ಕೀಲಿ, ಸಿ ಆಪ್ಷನ್ ಶಿಫ್ಟ್ ಕೀಲಿ, ಡಿ ಆಪ್ಷನ್ ಅಲ್ಟ್ ಕೀಲಿ. ನೋಡ್ರಿ, ಇಲ್ಲಿ ಫಂಕ್ಷನ್ ಕೀಲಿಗಳು ಯಾವ ಆಗಿರ್ತವಪ್ಪ ಅಂದ್ರ ಕಂಪ್ಯೂಟರ್ ಕೀಬೋರ್ಡ್. ಇದು ಏನಪ್ಪಾ ಅಂದ್ರೆ ಇದು ಕಂಪ್ಯೂಟರ್ ಕೀಬೋರ್ಡ್ ಅದ. ಇಲ್ಲಿ F1, F2, F3, F4, F5, F6, F7, F8, F9, F10 ಇವು ಏನ್ ಅದಾವಲ್ಲ ಎಲ್ಲವೂ ಏನಪ್ಪಾ ಅಂದ್ರ ಕಾರ್ಯನಿರ್ವಹಣಾ ಅಥವಾ ಫಂಕ್ಷನ್ ಕೀ ಆಗ. ಇವು ಏನಂತ ಇವಕ್ಕ ಫಂಕ್ಷನ್ ಕೀ ಅಂತ. ಇವನು ಸಹ ನಮಗೆ ಏನಪ್ಪಾ ಅಂದ್ರೆ ಎಕ್ಸಾಮ್ ಕೇಳ್ತಾನ, ಹಾಗಾಗಿ ನೆನಪಿಟ್ಕೋಬೇಕು. ಇನ್ನೊಂದ್ ಏನಪ್ಪಾ ಅಂದ್ರ ಫಂಕ್ಷನ್ ಕೀಗೆ ಸಂಬಂಧಪಟ್ಟಂತೆ ಶಾರ್ಟ್ಕಟ್ ಕೀಗಳನ್ನ ಏನ್ ಮಾಡ್ತಾನಪ್ಪ ಅಂದ್ರ ನಮಗ ಕೇಳ್ತಾನ. ನಮಗ ಇದು ಮೋಸ್ಟ್ ಇಂಪಾರ್ಟೆಂಟ್. ಈ ಕಾಲಮ್ ಏನದಲ್ಲ, ಈ ಚಾರ್ಟ್ ಏನಲ್ಲ, ಇದು ಮೋಸ್ಟ್ ಇಂಪಾರ್ಟೆಂಟ್. ಯಾಕಂದ್ರ ನಮಗ ಶಾರ್ಟ್ಕಟ್ ಕೀಗಳು ಕೇಳಿದಾಗ ಆರಾಮಾಗಿ ನಾವು ಏನ್ ಮಾಡ್ಬೇಕಾಗತ್ತಂದ್ರ ಉತ್ತರಿಸ್ಬೇಕಾಗ್ತದ. ನೋಡ್ರಿ, F1 ಅನ್ನೋದು ಏನಪ್ಪಾ ಅಂದ್ರ ಯಾವ್ದಾದ್ರು ಪ್ರೋಗ್ರಾಮ್ ಸಂಬಂಧಪಟ್ಟಂತೆ ನೀವು ಎಲ್ಪ್ ಅನ್ನ ತಗೋಬೇಕಾಗಿತ್ತಂದ್ರ ಅವಾಗ ಬಳಸ್ತಿರುವಂತ ಶಾರ್ಟ್ಕಟ್ ಕೀ ಯಾವ್ದಂದ್ರ F1. ಯಾವ್ದಾಗತ್ತ? F1 ಆಗತ್ತ. ನೆಕ್ಸ್ಟ್ F2 ಏನಪ್ಪಾ ಅಂದ್ರ ರೀನೇಮ್ ರೀಲೋಡ್ ಅದ್ ಬರ್ತದ. ಏನ್ ಬರ್ತದ ಅದು? ರೀನೇಮ್ ಬರ್ತದ. ಈ ಪ್ರಶ್ನೆ ಮೊನ್ನೆ F2 ಎಲ್ಲಿ ಕೇಳಿದಪ್ಪ ಅಂದ್ರ PC exam ಕೇಳಿದ್ದ. ಯಾವ ಎಕ್ಸಾಮ್ ಕೇಳಿದಪ್ಪ ಅಂದ್ರ PC exam ಏನ್ ಮಾಡಿದಪ್ಪ ಅಂದ್ರ ಇದನ್ನ ಕೇಳಿದ್ದ. ಏನು 25/2/2024ರಂದು ನಡೆದಂತ PC exam ಒಳಗೆ ಏನ್ ಮಾಡಿದಪ್ಪ ಅಂದ್ರ F2 ಇದು ಏನ ಅಂದ್ರ ಶಾರ್ಟ್ಕಟ್ ಗೆ ಯಾವ್ದಕ್ ಬಳಸ್ತೀವಿ ಅಂತ ಮಾಡಿ ಕೇಳಿದ್ದ. ಅವಾಗ ಏನಪ್ಪಾ ಅಂದ್ರೆ ಇದು ರೀನೇಮ್ ಆಗ್ತದ. ನೆಕ್ಸ್ಟ್ F3 ಏನ್ ಯಾವ್ದಕ್ ಬಳಸ್ತಾರಪ್ಪ ಅಂದ್ರ ಸರ್ಚಿಂಗ್. F3 ಅದಕ್ ಬಳಸ್ತಾರ, ಸರ್ಚ್ ಮಾಡೋದಕ್ ಬಳಸ್ತಾರ. ಇನ್ನ F4 ಏನಪ್ಪಾ ಅಂದ್ರ ಶಟ್ ಡೌನ್ ಮಾಡೋದಕ್ಕ. ಯಾವ್ದಾದ್ರು ಪ್ರೋಗ್ರಾಮ್ ಕೆಲಸ ಮಾಡ್ತಿರ್ತೀವಲ್ಲ ಅಪ್ಲಿಕೇಶನ್ ಒಳಗ, ಅದನ್ನ ಕ್ಲೋಸ್ ಮಾಡೋದಕ್ಕೆ ಏನ್ ಮಾಡ್ತಾರಪ್ಪ ಅಂದ್ರ F4 ಕೀಯನ್ನ ಬಳಕೆ ಮಾಡ್ತಾರ. ನೆಕ್ಸ್ಟ್ F5 ಏನಪ್ಪಾ ಅಂದ್ರ ರಿಫ್ರೆಶ್ ಆಗೋದಕ್ಕ, ಕಂಪ್ಯೂಟರ್ ಏನಾಗೋದಕ್ಕ ರಿಫ್ರೆಶ್ ಆಗೋದಕ್ಕ. ನೆಕ್ಸ್ಟ್ ಪವರ್ ಪಾಯಿಂಟ್ ಒಳಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಇದನ್ನ ಸ್ಲೈಡ್ ಶೋಗೂ ಏನ್ ಮಾಡ್ತಾರಪ್ಪ ಅಂದ್ರ F5 ಅನ್ನ ಬಳಕೆ ಮಾಡ್ತಾರ. ನೋಡ್ರಿ, MS power point ಒಳಗ F5 ಅದಕ್ಕೆ ಬಳಕೆ ಮಾಡ್ತಾರಪ್ಪ ಅಂದ್ರ ನಾವು ಮಾಡಿದಂತ ಪ್ರೆಸೆಂಟೇಶನ್ ಏನಿರ್ತದಲ್ಲ ಅದನ್ನ ಏನಪ್ಪಾ ಅಂದ್ರ ಶೋ ಮಾಡೋದಕ್ಕೆ ಬಳಕೆ ಮಾಡ್ತಾರ. ನೆಕ್ಸ್ಟ್ F5 ಅದನ್ನ MS power point ಅನ್ ಬಿಟ್ಟು ಬೇರೆ ಕಡೆ ಏನ್ ಮಾಡ್ತಾರಪ್ಪ ಅಂದ್ರ ಕಂಪ್ಯೂಟರ್ನ ರಿಫ್ರೆಶ್ ಮಾಡುವುದಕ್ಕ ಬಳಕೆ ಮಾಡ್ತಾರ.
ಇನ್ನ F6 ಏನಪ್ಪಾ ಅಂದ್ರ ಹೈಲೈಟೆಡ್ ಅಡ್ರೆಸ್ ಬಾರ್ ಆಗ್ಯದ. F7 ಏನಪ್ಪಾ ಅಂದ್ರ check spelling and grammar, most important. ಇದನ್ನ ನೆನ್ಪಿಟ್ಕೋಬೇಕು. ಇದು ನಮಗೆ ಏನ್ ಮಾಡ್ತಾರಪ್ಪ ಅಂದ್ರ ಎಕ್ಸಾಮ್ ಕೇಳ್ತಾನೆ. ಏನ್ ಮಾಡ್ತಾನೆ ಇದನ್ನ ಎಕ್ಸಾಮ್ ಕೇಳ್ತಾನೆ. ಯಾಕಂದ್ರ ನಾವ್ ಏನಾದ್ರೂ ಟೈಪ್ ಮಾಡ್ತಿರುವಾಗ ಏನಾದ್ರೂ ಮಿಸ್ಟೇಕ್ ಆಗಿದ್ವು ಆಗ್ಯಾವೋ ಇಲ್ಲೋ ಅನ್ನೋದು ಕಂಡು ಹಿಡಿಯೋದಕ್ಕೆ ಯಾವ ಕೀಯನ್ನು ಬಳಸ್ಬೇಕಪ್ಪ ಅಂದ್ರ F7 ಅನ್ನು ಬಳಸ್ಬೇಕು. ಇದು ಏನಾಗ್ತದ ಅಂದ್ರ ಅಲ್ಲಿ ಸ್ಪೆಲ್ಲಿಂಗ್ ಗಳನ್ನ ಮತ್ತು ಗ್ರಾಮೆಟಿಕಲ್ ಅನ್ನ ಏನ್ ಮಾಡ್ತದ ಅಂದ್ರ ಚೆಕ್ ಮಾಡ್ತದ. ನೆಕ್ಸ್ಟ್ F8 ಅನ್ನೋದು ಏನಪ್ಪಾ ಅಂದ್ರ ಬೂಟ್ ಮೆನು ಆಗ್ಯದ. F9 ಏನಪ್ಪಾ ಅಂದ್ರ ರಿಮೂವ್ ಸೆಲೆಕ್ಟ್ the item. ನಾವೇ ಕಂಪ್ಯೂಟರ್ ಅಲ್ಲಿ ಯಾವ್ದಾದ್ರು ಅಂದ್ರ ಐಟಮ್ ಗಳನ್ನು ಫೈಲ್ ಗಳನ್ನು ಸೆಲೆಕ್ಟ್ ಮಾಡಿದ್ವಿ ಅಂದ್ರ ಅದನ್ನ ಏಕಕಾಲಕ್ಕೆ ರಿಮೂವ್ ಮಾಡ್ಬೇಕಂದ್ರ ಅವಾಗ ಏನ್ ಮಾಡ್ಬೇಕಪ್ಪ ಅಂದ್ರ F9 ಅನ್ನ ಯೂಸ್ ಮಾಡ್ಬೇಕು. ನೆಕ್ಸ್ಟ್ F10 ಏನಪ್ಪಾ ಅಂದ್ರ active menu bar in MS Word ಒಳಗೆ ಬರ್ತದ. ನೆಕ್ಸ್ಟ್ F11 ಏನ್ ಬರ್ತದ ಅಂದ್ರ ಫುಲ್ ಸ್ಕ್ರೀನ್. ಕಂಪ್ಯೂಟರ್ ಒಳಗೆ ನೀವು ವಿಡಿಯೋ ನೋಡ್ತಿದ್ರಂದ್ರ ಅದನ್ನ ಫುಲ್ ಸ್ಕ್ರೀನ್ ಮಾಡ್ಬೇಕಂದ್ರ ಏನ್ ಒತ್ಬೇಕಪ್ಪ ಅಂದ್ರ F11 ಒತ್ಬೇಕು. ಇನ್ನ F12 ಏನಪ್ಪಾ ಅಂದ್ರ ಸೇವ್ ಆಸ್. F12 ಏನ್ ಬರ್ತದ ಅಂದ್ರ ಸೇವ್ ಆಸ್ ಬರ್ತದ. ಇವನ್ ಏನ್ ಮಾಡ್ರಿ ಅಂದ್ರ ಶಾರ್ಟ್ಕಟ್ ಕೀಯನ್ನ ನೀವು ಸ್ಕ್ರೀನ್ ಶಾಟ್ ತಗೋರಿ. ಯಾಕಂದ್ರ ಒಂದ್ ಅಂಕ ಬರುವಂತ ಸಂಭವನೀಯತೆ ಹೆಚ್ಚಿರ್ತದೆ. ನಿಮ್ಗೆ ಏನ್ ಮಾಡ್ತಾರಪ್ಪ ಅಂದ್ರ ನೀವು ತಗೊಂಡ್ ಇಟ್ಕೊಂಡ್ರ ಅಂದ್ರ ಆರಾಮ್ ನಿಮ್ಮ ಒಂದ್ ಅಂಕ ಎಲ್ಲಿರ್ತದಪ್ಪ ಅಂದ್ರ ನಿಮ್ಮ ಕಿಶೆದೊಳಗ ಇರ್ತದ. ನೆಕ್ಸ್ಟ್ ಎಂಟನೇ ಪ್ರಶ್ನೆ ನೋಡ್ರಿ, ಯಾರನ್ನು ಅಂತರ್ಜಾಲದ ಪಿತಾಮಹನೆಂದು ಕರೆಯುವರು? A option Bill Gates, B option Charles Babbage, C option Tim Berners Lee, D option ಯಾವುದು ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂದ್ರ ಟೈಮ್ ಬರ್ನರ್ಸ್ಲಿ ಅನ್ನೋದು ಏನಪ್ಪಾ ಅಂದ್ರ ಈತನನ್ನು ಅಂತರ್ಜಾಲದ ಪಿತಾಮಹ ಅಂತ ಕರಿತೀವಿ. ಇನ್ನ ಚಾರ್ಲ್ಸ್ ಬ್ಯಾಬೇಜ್ ಏನಪ್ಪಾ ಅಂದ್ರ ಎಲ್ಲರಿಗೂ ಗೊತ್ತಿರುವಂತೆ ಏನಪ್ಪಾ ಅಂದ್ರ ಈತನ ಕಂಪ್ಯೂಟರ್ ಪಿತಾಮಹ ಅಥವಾ ಕಂಪ್ಯೂಟರ್ ಜನಕ ಅಂತ ಏನ್ ಮಾಡ್ತೀವಪ್ಪ ನಾವು ಕರಿತೀವಿ. ಇನ್ನ ಟೈಮ್ ಬರ್ನರ್ಸ್ಲಿಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನು ನೋಡಿದಂದ್ರ ಈತ ಏನ್ ಮಾಡಿದಪ್ಪ ಅಂದ್ರ ಸ್ವಿಟ್ಜರ್ಲ್ಯಾಂಡ್ ಯುರೋಪಿಯನ್ ಲ್ಯಾಬೊರೇಟರಿಯಲ್ಲಿ ಫಾರ್ ಪಾರ್ಟಿಕಲ್ ಫಿನಿಕ್ಸ್ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರುವಾಗ ಈ ಡಬ್ಲ್ಯೂ ಡಬ್ಲ್ಯೂ ಅನ್ನೋದು ಏನ್ ಮಾಡ್ತಾನಪ್ಪ ಅಂದ್ರೆ ಈತ ಸಂಶೋಧನೆ ಮಾಡ್ತಾನೆ. ಏನ್ ಮಾಡ್ತಾನೆ ಈತ? ಡಬ್ಲ್ಯೂ ಡಬ್ಲ್ಯೂ ಅನ್ನೋದು ಏನಪ್ಪಾ ಅಂದ್ರ ಸಂಶೋಧನೆ ಮಾಡ್ತಾನ. ಆದ್ದರಿಂದ ಈತನನ್ನ ಏನಂತಾರಪ್ಪ ಅಂದ್ರ ಅಂತರ್ಜಾಲದ ಪಿತಾಮಹ ಅಂತ ಕರ್ತಾರೆ. ಯಾವುದರ ಪಿತಾಮಹ ಅಂತ ಕರ್ತಾರ ಅಂದ್ರ ಅಂತರ್ಜಾಲದ ಪಿತಾಮಹ ಅಂತ ಕರ್ತಾರೆ. ಇನ್ನ ಡಬ್ಲ್ಯೂ ಇದರ ವಿಸ್ತೃತ ರೂಪ ನೋಡಿದಾಗ ವರ್ಲ್ಡ್ ವೈಡ್ ವೆಬ್ ಅನ್ನೋದು ಇದರ ವಿಸ್ತೃತ ರೂಪ ಏನಪ್ಪಾ ಅಂದ್ರ ವರ್ಲ್ಡ್ ವೈಡ್ ವೆಬ್ ಅನ್ನೋದು ಏನಪ್ಪಾ ಅಂದ್ರ ಇದರ ವಿಸ್ತೃತ ರೂಪವಾಗಿದೆ. ಇನ್ನ ಡಬ್ಲ್ಯೂ ಡಬ್ಲ್ಯೂ ದಿನವನ್ನು ಯಾವಾಗ ಆಚರಣೆ ಮಾಡ್ತಾರಪ್ಪ ಅಂದ್ರ ಆಗಸ್ಟ್ 1ಕ್ಕೆ ಆಚರಣೆ ಮಾಡ್ತಾರೆ. ಯಾವಾಗ ಆಚರಣೆ ಮಾಡ್ತಾರ ಅದನ್ನ? ಆಗಸ್ಟ್ 1ಕ್ಕ ಆಚರಣೆ ಮಾಡ್ತಾರ. ಈ ಟೈಮ್ ಬರ್ನರ್ಸ್ಲಿ ಯಾವ ದೇಶದವರಪ್ಪ ಅಂದ್ರ ಬ್ರಿಟಿಷ್ ದೇಶದ ಕಂಪ್ಯೂಟರ್ ಸೈಂಟಿಸ್ಟ್ ಅವ. ಯಾವ ದೇಶದವ? ಬ್ರಿಟಿಷ್ ದೇಶದ ಅಂದ್ರ ಇಂಗ್ಲೆಂಡ್ ದೇಶದ ಕಂಪ್ಯೂಟರ್ ಸೈಂಟಿಸ್ಟ್. ಇವ್ರು ಯಾವ ವರ್ಷ ಅದನ್ನ ಇದ್ರ ಮಾಡಿದ್ರಪ್ಪ ಅಂದ್ರ 1980ರೊಳಗೆ ಏನ್ ಮಾಡಿದ್ರಪ್ಪ ಅಂದ್ರ ಇದನ್ನ ಡಬ್ಲ್ಯೂ ಡಬ್ಲ್ಯೂ ಏನ್ ಮಾಡಿದ್ರಪ್ಪ ಅಂದ್ರೆ ಇದನ್ನ ಕಂಡು ಹಿಡಿದ್ರು. ಅದ್ರ ಸಲುವಾಗಿ ಆತನ ಏನಂತಾರಂದ್ರ ಅಂತರ್ಜಾಲದ ಪಿತಾಮಹ ಅಂತ ಕರೀತಾರ.
ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಪಾಯಿಂಟ್ ಎದು ತಾನು ಡ್ಯಾಶ್ ಅನ್ನು ಸೂಚಿಸುವುದು. ನೋಡ್ರಿ, ಅದು ಎಜು, ಅದು ಏನದು ಎಜು ಏನ್ ಸೂಚಿಸ್ತದ ಅಂತ ಕೇಳಿದನ. ಎ ಆಪ್ಷನ್ ಶೈಕ್ಷಣಿಕ, ಬಿ ಆಪ್ಷನ್ ವ್ಯವಹಾರಿಕ, C option network, D option ಯಾವುದು ಅಲ್ಲ. ನೋಡ್ರಿ, ಇಲ್ಲಿ ಎಜು ತಾನು ಡ್ಯಾಶ್ ಅನ್ನು ಸೂಚಿಸುವುದಂದ್ರ ಇದು ಶೈಕ್ಷಣಿಕ ಕ್ಷೇತ್ರಗಳನ್ನು ಏನ್ ಮಾಡ್ತದಪ್ಪ ಅಂದ್ರ ಸೂಚಿಸ್ತದ. ಶೈಕ್ಷಣಿಕ ಕ್ಷೇತ್ರಕ್ಕೆ ಸಂಬಂಧಿಸಿದಂತ ವೆಬ್ಸೈಟ್ ಗಳಿಗೆ ಏನ್ ಮಾಡ್ತಾರಪ್ಪ ಅಂದ್ರ ಎಜುಕೇಶನ್ ಅನ್ನೋ ಪದ, ಯಾವ ಪದ? ಎಜುಕೇಶನ್ ಅನ್ನೋ ಪದನ ಏನ್ ಮಾಡ್ತಾರಪ್ಪ ಅಂದ್ರ ಎಜುಕೇಶನ್ ಅನ್ನೋ ಪದವನ್ನ ಏನ್ ಮಾಡ್ತಾರಪ್ಪ ಅಂದ್ರ ಶಾರ್ಟ್ ಕಟ್ ಆಗಿ ಏನ್ ಮಾಡ್ತಾರಪ್ಪ ಅಂದ್ರ ADU ಅಂತ ಏನ್ ಮಾಡ್ತಾರ ಅಂದ್ರ ಬರೀತಾರ. ಇನ್ನೇನಪ್ಪಾ ಅಂದ್ರ ಟೈಪ್ಸ್ ಆಫ್ the domain ಬಗ್ಗೆ ನಾವು ಇದು ಮಾಡಿದ್ರ ಇಲ್ಲಿ ಎಜು ಐತೋಡ, ಇದು ಏನಪ್ಪಾ ಅಂದ್ರ ಶೈಕ್ಷಣಿಕ ಸಂಸ್ಥೆಗೆ ಸಂಬಂಧಪಟ್ಟಿದ್ದು. ಇನ್ನ ಕಮ್ ಅಂತಿತ್ತಂದ್ರ ಇದೇನಪ್ಪಾ ಅಂದ್ರ ಕಮರ್ಷಿಯಲ್ ಅಂದ್ರೆ ವ್ಯವಹಾರಿಕ, ಕಮರ್ಷಿಯಲ್ ಏನಪ್ಪಾ ಅಂದ್ರ ಬಿಸ್ನೆಸ್ ಪರ್ಪಸ್ ಯಾವ ಕಂಪನಿಗಳು ಇರ್ತವಲ್ಲ ಆ ಕಂಪನಿ ವೆಬ್ಸೈಟ್ ಗಳಲ್ಲಿ ಕಮ್ ಅಂತ ಬಳಸ್ತಾರ. ಇನ್ನ MIL ಏನಪ್ಪಾ ಅಂದ್ರೆ ಮಿಲಿಟರಿ ಕ್ಷೇತ್ರದಲ್ಲಿ ಬಳಸ್ತಾರ. ಇದನ್ನ ಯಾವ ಕ್ಷೇತ್ರದಲ್ಲಿ ಬಳಸ್ತಾರ? ಮಿಲಿಟರಿ ಕ್ಷೇತ್ರದಲ್ಲಿ ಬಳಸ್ತಾರ. ನೆಕ್ಸ್ಟ್ ಏನಪ್ಪಾ ಅಂದ್ರ ಆರ್ಗನ್ ORG organ ಎಲ್ಲಿ ಬಳಸ್ತಾರಪ್ಪ ಅಂದ್ರ NGO ಸಂಘಟನೆಗಳು ಎಲ್ಲಿರ್ತಾವಲ್ಲ ಆ ಸಂಘಟನೆಗಳಿಗೆ ಏನ್ ಮಾಡ್ತಾರಪ್ಪ ಅಂದ್ರ ಬಳಸ್ತಾರ. ಇನ್ನ ಇದು GOU ಏನಪ್ಪಾ ಅಂದ್ರ ಇದು ಗೌರ್ಮೆಂಟ್ ವೆಬ್ಸೈಟ್ ಗಳಿಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಇದನ್ನ ಬಳಕೆ ಮಾಡ್ತಾರೆ. ಹೀಗಾಗಿ ಒಂದೊಂದು ಒಂದೊಂದು ಡೊಮೈನ್ ಗಳನ್ನ ಏನಪ್ಪಾ ಅಂದ್ರ ಒಂದೊಂದು ವ್ಯವಹಾರದಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರ ಬಳಕೆ ಮಾಡ್ತಾರ. ಇವು ನೀವು ಯಾವ ರೀತಿಯಾಗಿ ನೆನಪಿಟ್ಕೋಬೇಕಪ್ಪ ಅಂದ್ರ ನಮಗ ಒಂದಿಸಿ ಬರೆದ್ರೊಳಗೆ ಈ ರೀತಿ ಪ್ರಶ್ನೆಗಳನ್ನ ಕೇಳ್ತಾನೆ. ಯಾವ್ದ್ರೊಳಗೆ ಕೇಳ್ತಾನ? ಒಂದಿಸಿ ಬರೆದ್ರೊಳಗೆ ಕೇಳ್ತಾನ. ಎಷ್ಟು ಕಮ್ ಕೊಡ್ತಾನ, ನೆಕ್ಸ್ಟ್ ಎಜು ಕೊಡ್ತಾನ, ನೆಕ್ಸ್ಟ್ ಆರ್ಗ್ ಕೊಡ್ತಾನ, ನೆಕ್ಸ್ಟ್ ಏನಪ್ಪಾ ಅಂದ್ರ ಗೌರ್ಮೆಂಟ್ ಅಂತ ಕೊಟ್ಟಗೇಸಿ ಇವುಗಳಿಗೆ ಕೊಟ್ಟಗೇಸಿ ಏನ್ ಮಾಡ್ತಾನಪ್ಪ ಅಂದ್ರ ಒಂದಿಸಿ ಬರೀರ ಅಂತ ಕೊಡ್ತಿರ್ತಾನ. ಹಾಗಾಗಿ ನೀವ್ ಏನ್ ಮಾಡ್ರಿ ಅಂದ್ರೆ ಇವುಗಳನ್ನ ನೆನಪು ಇಟ್ಕೋರಿ. ನೆಕ್ಸ್ಟ್ 10ನೇ ಪ್ರಶ್ನೆ, ಮೊದಲನೇ ಪೀಳಿಗೆಯ ಕಂಪ್ಯೂಟರ್ ನಲ್ಲಿ ಉಪಯೋಗ ಮಾಡಲಾದ ತಂತ್ರಾಂಶ ಯಾವುದು? A option transistor, B option ನಿರ್ವಾತ ನಳಿಗೆ, C option IC chips, D option micro processor. Sorry, ಇದು ಪಂಪ್ ಆಗ್ಯದ, ತಪ್ಪಿದು. ಇದು ಮೈಕ್ರೋ ಪ್ರೊಸೆಸರ್ ಅನ್ನೋದು ಏನಪ್ಪಾ ಅಂದ್ರ ಸಂಗತಿ. ನೋಡ್ರಿ, ಒಂದನೇ ಪೀಳಿಗೆಯ ಕಂಪ್ಯೂಟರ್ ನಲ್ಲಿ ಏನ್ ಬಳಸ್ತಾರಪ್ಪ ಅಂದ್ರ ನಿರ್ವಾತ ನಳಿಕೆಗಳನ್ನ ಏನ್ ಮಾಡ್ತಾರ ಅಂದ್ರ ಬಳಸ್ತಾರ. ಅಂದ್ರ ಅಲ್ಲಿ ವ್ಯಾಕ್ಯೂಮ್ ಟ್ಯೂಬ್ ಅನ್ನ ಏನ್ ಮಾಡ್ತಾರಪ್ಪ ಅಂದ್ರ ಬಳಕೆ ಮಾಡ್ತಾರೆ. ಎಷ್ಟನೇದಪ್ಪ ಅಂದ್ರ ಒಂದನೇ ಪೀಳಿಗೆ ಕಂಪ್ಯೂಟರ್ ಅಲ್ಲಿ. ಇನ್ನೊಂದು ಒಂದನೇ ಪೀಳಿಗೆ ಕಂಪ್ಯೂಟರ್ ಗಳು ಏನಪ್ಪಾ ಅಂದ್ರ ಕಂಪ್ಯೂಟರ್ ನಲ್ಲಿ ಏನಪ್ಪಾ ಅಂದ್ರ ಆ ಕಂಪ್ಯೂಟರ್ ಗಳ ಗಾತ್ರ ಏನಪ್ಪಾ ಅಂದ್ರ ತುಂಬಾ ದೊಡ್ಡದಾಗಿದ್ವು. ಏನಾಗಿದ್ದು? ತುಂಬಾ ದೊಡ್ಡದಾಗಿದ್ದು. ಇಲ್ಲಿ ಈ ಚಾರ್ಟ್ ನೋಡ್ರಿ ಎಲ್ಲರೂ, ಈ ಚಾರ್ಟ್ ಅನ್ನ ಏನ್ ಮಾಡಿದಿನಪ್ಪ ಅಂದ್ರ ನಾ ಬುಲ್ಬುಲೆ ಸರ್ ಬರೆದಂತ ಪುಸ್ತಕದಿಂದ ಏನ್ ಮಾಡಿದಿನಪ್ಪ ಅಂದ್ರೆ ಈ ಚಾರ್ಟ್ ಅನ್ನ ಆಯ್ಕೆ ಮಾಡ್ಕೊಂಡಿನಿ. ಯಾಕಂದ್ರ ಇದ್ರ ಒಳಗ ಸಾಕಷ್ಟು ಮಾಹಿತಿ ಅದ. ಒಂದ್ ಚಾರ್ಟ್ ಒಳಗ ನಾವ್ ಏನಿಲ್ಲ ಅಂದ್ರಪ್ಪ ಅಂದ್ರ ಒಂದ್ 2 ಅಂಕಗಳನ್ನಾದ್ರೂ ಸಹ ನಾವ್ ಏನ್ ಮಾಡ್ಬೋದು ಅಂದ್ರ ಪಡಿಬೋದು. ಆ ದೃಷ್ಟಿಯಿಂದ ಏನಪ್ಪಾ ಅಂದ್ರೆ ಈ ಚಾರ್ಟ್ ಅನ್ನ ಹಾಕೊಂಡಿನಿ. ನೋಡ್ರಿ, ಒಂದನೇ ತಲೆಮಾರಿನ ಕಂಪ್ಯೂಟರ್ ಒಳಗೆ ಏನಪ್ಪಾ ಅಂದ್ರ ನಿರ್ವಾತ ನಳಿಕೆ ವ್ಯಾಕ್ಯೂಮ್ ಟ್ಯೂಬ್ ಗಳನ್ನ ಬಳಸ್ತಾರೆ. ಯಾವ ಟ್ಯೂಬ್ ಗಳನ್ನ ಬಳಸ್ತಾರ ಅಂದ್ರ ವ್ಯಾಕ್ಯೂಮ್ ಟ್ಯೂಬ್ ಗಳು ಇಲ್ಲ ಅದಾವಲ್ಲ, ಇವೇ ಏನಪ್ಪಾ ಅಂದ್ರ ವ್ಯಾಕ್ಯೂಮ್ ಟ್ಯೂಬ್ ಗಳಾಗ್ಯಾವ. ಇವುಗಳ ವೇಗ ಎಷ್ಟಿತ್ತಪ್ಪ ಅಂದ್ರ 1000 NS ಇತ್ತು. ಇವ್ರ ವೇಗ ಎಷ್ಟಿತ್ತಂದ್ರ 1000 NS ಇತ್ತು. ಈ ವ್ಯಾಕ್ಯೂಮ್ ಟ್ಯೂಬ್ ನಲ್ಲಿ ಅಥವಾ ಒಂದನೇ ಪೀಳಿಗೆ ಕಂಪ್ಯೂಟರ್ ನಲ್ಲಿ ಯಾವ ಭಾಷೆಯನ್ನು ಬಳಕೆ ಮಾಡ್ತಾರಪ್ಪ ಅಂದ್ರ ಮೆಕ್ಯಾನಿಕಲ್ ಲ್ಯಾಂಗ್ವೇಜ್ ಅಂದ್ರೆ ಯಾಂತ್ರಿಕ ಭಾಷೆವನ್ನು ಏನ್ ಮಾಡ್ತಿದ್ರು ಅಂದ್ರಲ್ಲಿ ಬಳಕೆ ಮಾಡ್ತಿದ್ರು. ಈ ಟೇಬಲ್ ಮತ್ತೆ ಈ ಟೇಬಲ್ ಮೋಸ್ಟ್ ಇಂಪಾರ್ಟೆಂಟ್. ನೀವು ಈ ಟೇಬಲ್ ನಾಗ ಇರುವಂತ ಮಾಹಿತಿಯನ್ನು ಕಂಪಲ್ಸರಿ ಆಗಿ ಏನ್ ಮಾಡ್ಬೇಕಪ್ಪ ಅಂದ್ರೆ ನೀವು ನೆನಪಿಟ್ಕೋಬೇಕಾಗ್ತದ. ನೋಡ್ರಿ, ಒಂದನೇ ಪೀಳಿಗೆ ಒಳಗೆ ಏನಪ್ಪಾ ಅಂದ್ರ ವ್ಯಾಕ್ಯೂಮ್ ಟ್ಯೂಬ್ ಗಳನ್ನ ಬಳಕೆ ಮಾಡ್ತಿದ್ರು. ಅಲ್ಲಿ ಬಳಸ್ತಿರುವಂತ ಭಾಷೆ ಯಾವ್ದಪ್ಪ ಅಂದ್ರ ಮೆಕ್ಯಾನಿಕಲ್ ಅಂದ್ರೆ ಯಾಂತ್ರಿಕ ಭಾಷೆನ ಏನಪ್ಪಾ ಅಂದ್ರ ಅಲ್ಲಿ ಬಳಕೆ ಮಾಡ್ತಿದ್ರು. ಒಂದನೇ ಪೀಳಿಗೆ ಕಂಪ್ಯೂಟರ್ ಕೇವಲ ಏನಪ್ಪಾ ಅಂದ್ರ ವಿಜ್ಞಾನ ಕ್ಷೇತ್ರದಲ್ಲಿ, ಯಾವ ಕ್ಷೇತ್ರದಲ್ಲಿ? ವಿಜ್ಞಾನ ಕ್ಷೇತ್ರದಲ್ಲಿ ಅವುಗಳನ್ನ ಬಳಕೆ ಮಾಡ್ತಿದ್ರು. ಇನ್ನ ಎರಡನೇ ಪೀಳಿಗೆ ಕಂಪ್ಯೂಟರ್ ಇವುಗಳಲ್ಲಿ ಏನ್ ಬಳಸ್ತದಪ್ಪ ಅಂದ್ರ ಟ್ರಾನ್ಸಿಸ್ಟರ್ ಗಳನ್ನು ಬಳಕೆ ಮಾಡ್ತಿದ್ರು. ಏನ್ ಬಳಕೆ ಮಾಡ್ತಿದ್ರು? ಟ್ರಾನ್ಸಿಸ್ಟರ್. ಇಲ್ಲದಲ್ಲ, ಇದೇ ಏನಪ್ಪಾ ಅಂದ್ರ ಟ್ರಾನ್ಸಿಸ್ಟರ್. ಇವುಗಳ ವೇಗ ಎಷ್ಟಿತ್ತಪ್ಪ ಅಂದ್ರ 30 NS ಇತ್ತು. ಎಷ್ಟಿತ್ತು? 30 NS ಇತ್ತು. ಇಲ್ಲಿ ಯಾವ ಭಾಷೆಯನ್ನು ಬಳಕೆ ಮಾಡಿದ್ರಪ್ಪ ಅಂದ್ರ ಅಸೆಂಬ್ಲಿ ಲ್ಯಾಂಗ್ವೇಜ್ ಅನ್ನ ಬಳಕೆ ಮಾಡಿದ್ರು. ಯಾವ ಭಾಷೆ? ಅಸೆಂಬ್ಲಿ ಲ್ಯಾಂಗ್ವೇಜ್ ಅಂದ್ರ ಜೋಡಣಾ ಭಾಷೆಯನ್ನು ಏನ್ ಮಾಡಿದ್ರಪ್ಪ ಅಂದ್ರೆ ಇಲ್ಲಿ ಬಳಕೆ ಮಾಡಿದ್ರು. ಈ ಕಂಪ್ಯೂಟರ್ ಅಂದ್ರ ಟ್ರಾನ್ಸಿಸ್ಟರ್ ಏನ್ ಬಳಕೆ ಮಾಡಿದ್ರಲ್ಲ ಆ ಕಂಪ್ಯೂಟರ್ಗಳು ಏನಪ್ಪಾ ಅಂದ್ರ ಕೈಗಾರಿಕೆ ಕ್ಷೇತ್ರ ಮತ್ತೇನಪ್ಪಾ ಅಂದ್ರ ವಿಜ್ಞಾನ ಕ್ಷೇತ್ರದಲ್ಲಿ ಎರಡೂ ಕ್ಷೇತ್ರದಲ್ಲಿ ಏನ್ ಮಾಡಿದ್ರಪ್ಪ ಅಂದ್ರ ಬಳಕೆ ಮಾಡಿದ್ರು. ನೆಕ್ಸ್ಟ್ ಮೂರನೇ ತಲೆಮಾರಿನ ಕಂಪ್ಯೂಟರ್ ಒಳಗೆ ಏನಪ್ಪಾ ಅಂದ್ರ IC chip ಗಳನ್ನ ಬಳಕೆ ಮಾಡ್ತಾನೆ. ಯಾವ ಚಿಪ್ ಗಳನ್ನ? IC chip ಇಲ್ಲಿ ಅದಾವಲ್ಲ, ಇದೇ ಏನಪ್ಪಾ ಅಂದ್ರ IC chip ಆಗ್ಯದ. ಇವುಗಳ ವೇಗ ಎಷ್ಟಂದ್ರ 5 NS ಇತ್ತು. ಇಲ್ಲಿ ಏನಪ್ಪಾ ಅಂದ್ರ ಹೈ ಲೆವೆಲ್ ಲ್ಯಾಂಗ್ವೇಜ್ ಅನ್ನ ಬಳಕೆ ಮಾಡಿದೆ. ಯಾವ ಯಾವ ಲ್ಯಾಂಗ್ವೇಜ್ ಅನ್ನು ಬಳಕೆ ಮಾಡಿದಪ್ಪ ಅಂದ್ರ ಹೈ ಲೆವೆಲ್ ಲ್ಯಾಂಗ್ವೇಜ್ ಅನ್ನ. ಈ ಕಂಪ್ಯೂಟರ್ ಅಂತ ಡಾಟಾ ಬೇಸ್ ಮ್ಯಾನೇಜರ್ ಆಗಿ ಏನಪ್ಪಾ ಅಂದ್ರೆ ಇವು ಕೆಲಸವನ್ನ ಮಾಡಿದ್ವು. ಇನ್ನ ನಾಲ್ಕನೇ ಪೀಳಿಗೆಯ ಕಂಪ್ಯೂಟರ್ ಏನಪ್ಪಾ ಅಂದ್ರ ಮೈಕ್ರೋ ಪ್ರೊಸೆಸರ್ ಏನಪ್ಪಾ ಅಂದ್ರ ಅಲ್ಲಿ ಬಳಕೆ ಮಾಡ್ದ. ಅವುಗಳ ಸ್ಪೀಡ್ ಎಷ್ಟಿತ್ತಪ್ಪ ಅಂದ್ರ 1 NS ಇತ್ತು. ಇಲ್ಲಿನೂ ಸಹ ಏನಪ್ಪಾ ಅಂದ್ರ ಉನ್ನತ ಭಾಷೆವನ್ನ ಬಳಕೆ ಮಾಡಿದ. ಇಲ್ಲೆಲ್ಲ ಮೈಕ್ರೋ ಪ್ರೊಸೆಸರ್ ಏನದವಲ್ಲ ಇವೆಲ್ಲವೂ ಏನಪ್ಪಾ ಅಂದ್ರೆ PC ಅಂದ್ರ ಪರ್ಸನಲ್ ಕಂಪ್ಯೂಟರ್ಗೆ ಸಂಬಂಧಪಟ್ಟಿರುವಂತವು ಆಗ್ಯಾವ. ಇದ ಐದನೇ ಪೀಳಿಗೆ ಕಂಪ್ಯೂಟರ್ ನಲ್ಲಿ ಏನಪ್ಪಾ ಅಂದ್ರ ಇಲ್ಲಿನೂ ಮೈಕ್ರೋ ಪ್ರೊಸೆಸರ್ ಬರ್ತಾವ. ಇವುಗಳ ಸ್ಪೀಡ್ ನೋಡಿದ್ರೆ ಏನಪ್ಪಾ ಅಂದ್ರ 0.3 NS ಅದ. ಇಲ್ಲಿನ ಸಹ ಉನ್ನತ ಭಾಷೆಯನ್ನು ಬಳಕೆ ಮಾಡ್ತಾನ. ಈ ಸದ್ಯಕ್ಕೆ ಇವು ಅಂದ್ರ ಐದನೇ ಪೀಳಿಗೆ ಕಂಪ್ಯೂಟರ್ ನ ಯಾವ ಕ್ಷೇತ್ರದಲ್ಲಿ ಬಳಕೆತಾರಪ್ಪ ಅಂದ್ರ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅಂದ್ರ ಕೃತಕ ಬುದ್ಧಿಮತ್ತೆ ಕ್ಷೇತ್ರದಲ್ಲಿ ಏನಪ್ಪಾ ಅಂದ್ರ ಇವುಗಳನ್ನ ಬಳಕೆ ಮಾಡ್ತಿದ್ರ. ಇದು ಮೋಸ್ಟ್ ಇಂಪಾರ್ಟೆಂಟ್. ಯಾವ್ದೇ ಯಾವ್ದು ನೆನಪಿಟ್ಕೋರಪ್ಪ ಅಂದ್ರ ಇಲ್ಲಿ ಎರಡನೇ ಕಾಲಮು, ನೆಕ್ಸ್ಟ್ ಏನಪ್ಪಾ ಅಂದ್ರ ಐದನೇ ಕಾಲಮ್. ಇವು ಎರಡು ಕಾಲಮ್ಗಳು ನೀವು ಕಂಪಲ್ಸರಿ ಆಗಿ ನೆನಪಿಟ್ಕೋರಿ. ಇವುಗಳ ಒಂದು ಅಂಕಗಳನ್ನ ಬರ್ತಾವ. ಇಲ್ಲಿ ಯಾಂತ್ರಿಕ ಭಾಷೆ, ಜೋಡಣಾ ಭಾಷೆ, ಉನ್ನತ ಭಾಷೆ ಇವು ಕೊಟ್ಟು ಕಂಪ್ಯೂಟರ್ಗೆ ಸಂಬಂಧಪಟ್ಟದ ಭಾಷೆ ಯಾವ್ದಂತೂ ನಮ್ಗೆ ಏನ್ ಮಾಡ್ತಾನಪ್ಪ ಅಂದ್ರ ಪ್ರಶ್ನೆ ಕೇಳ್ತಾನ. ಇವು ಮೂರು ನೆನಪಿಟ್ಕೋರಿ. ನೆಕ್ಸ್ಟ್ ಇವು ಐದು ನೆನಪಿಟ್ಕೋರಿ. ನಿಮಗ್ ಏನಾಗ್ತದಪ್ಪ ಅಂದ್ರ ಅಂಕಗಳನ್ನ ಗಳಿಸೋದಕ್ಕ ಈಜಿ ಆಗಿರ್ತದ.
ನೆಕ್ಸ್ಟ್ ಆತ್ಮೀಯ ಸ್ನೇಹಿತರೆ, ಇಲ್ಲಿವರೆಗೆ ಈ ತರಗತಿ ನೋಡಿದಂತ ತಮಗೆಲ್ಲರಿಗೂ ಏನಪ್ಪಾ ಅಂದ್ರ ಹೃತ್ಪೂರ್ವಕವಾದ ಧನ್ಯವಾದಗಳು. ನಾವು ಏನಪ್ಪಾ ಅಂದ್ರ ನಮ್ಮ ಯೂಟ್ಯೂಬ್ ಚಾನೆಲ್ ಇಂದ ಡೈಲಿ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗೆ ಏನಪ್ಪಾ ಅಂದ್ರ ಆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಪ್ರತಿದಿನ ಕಂಪ್ಯೂಟರ್ಗೆ ಸಂಬಂಧಿಸಿದಂತ ಕ್ಲಾಸ್ಗಳ ಮತ್ತು ತರಗತಿಗಳ ನಡೀತಿರ್ತವ. ನಮ್ಮ ತರಗತಿಗಳು ನಿಮಗೆ ಇಷ್ಟ ಆಗದು ಅಂದ್ರ ಲೈಕ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಹಾಗೂ ಸಹ ಏನಪ್ಪಾ ಅಂದ್ರ ನಿಮ್ ಫ್ರೆಂಡ್ಸಿಗೂ ಸಹ ಏನ್ ಮಾಡ್ರಿ ಅಂದ್ರ ಇಂತಲ್ಲಿ ಈ ರೀತಿಯಾಗಿ ತರಗತಿಗಳ ನಡೀತಾವ. JSS Spardha career academy YouTube channel computer ಸಂಬಂಧಿಸಿದ ಪ್ರಶ್ನೆ ಉತ್ತರಗಳನ್ನು ಚರ್ಚೆ ಮಾಡ್ತಿದಾರ, ಹೋಗಿ ನೋಡಿ ಅಂತ ಏನ್ ಮಾಡ್ರಿ ಅಂದ್ರ ನಿಮ್ಮ ಫ್ರೆಂಡ್ಸಿಗೂ ಸಹ ಏನಪ್ಪಾ ಅಂದ್ರ ತಿಳಿಸ್ರಿ. ಮತ್ತೊಮ್ಮೆ ಮಗದೊಮ್ಮೆ ತಮಗೇನಪ್ಪಾ ಅಂದ್ರ ಹೃತ್ಪೂರ್ವಕವಾದ ಧನ್ಯವಾದಗಳು.